30ನೇ ವರ್ಷ ಇದು. 29 ವರ್ಷದ ಹಿಂದೆ ಕಡಲೆಕಾಯಿ ಪರಿಷೆಯನ್ನ ಒಂದು ಮೂಟೆ ಉದ್ಘಾಟನೆ ಮಾಡಿದಾಗ ಆವಾಗ ಒಂದು 100 ಜನ, 150 ಜನ ಬರ್ತಾ ಇದ್ರು. ಅದೇ ತರ ಬೆಳೀತಾ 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 ಒಂದು ಮೂಟೆಯಿಂದ ಅದು 5 ಮೂಟೆ ಆಯ್ತು, 5 ಮೂಟೆಯಿಂದ 10 ಮೂಟೆ ಆಯ್ತು, 10 ಮೂಟೆಯಿಂದ 20 ಮೂಟೆ ಆಯ್ತು, ಇವತ್ತು 30 ಮೂಟೆ ಆಗ್ತಾ ಇದ್ದೀವಿ. ಅದೇ ತರ ಜನ 150 ಜನದಿಂದ ಇವತ್ತು 1.5 ಲಕ್ಷ ಜನದವರೆಗೂ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಮ್ಮ ಈ ಪರಿಷೆಗೆ ಬಂದು ಹೋಗ್ತಾರೆ.
ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಾಳೆ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಜಾತ್ರೆ ಮತ್ತೆ ನಮ್ಮ ಬಯಲು ಬಸವಣ್ಣ ದೇವಸ್ಥಾನದಲ್ಲಿ ಕಳ್ಳೆಕಾಯಿ ಪರಿಷೆ ನಡೆಯಲಿದೆ. ನಮ್ಮ ದೊಡ್ಡಬಳ್ಳಾಪುರದ ಜನರೆಲ್ಲರೂ ಬಂದು ಈ ಜಾತ್ರೆ ಮಹೋತ್ಸವದಲ್ಲಿ ಪಾಲ್ಗೊಳ್ಳೋಣ. ಶಿವಪ್ಪ ಶಿವಪ್ಪ ಅಂದ್ರೆ ಏನು ಅಂದ್ರೆ, ಸಮುದ್ರ ಮಂಥನ ನಡೆಯೋ ಸಮಯದಲ್ಲಿ ಒಂದ್ ವರ್ಷಗಳ ಕಾಲ ಅಸುರರು ಸುರರು ಇಬ್ರು ಸೇರಿ ಮಂಥನ ಮಾಡ್ತಾರೆ. ಆ ಸಮಯದಲ್ಲಿ ಫಸ್ಟು ಹಾಲಾಹಲ ಉದ್ಭವ ಆಗುತ್ತೆ. ಅಮೃತ ಉದ್ಭವ ಆಗೋಕ್ ಮುಂಚೆ ಹಾಲಾಹಲ ಉದ್ಭವ ಆಗುತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಒಳ್ಳೆ ಸಮಯ, ಸುಖ ಬರೋಕ್ಕಿಂತ ಮುಂಚೆ ನಮಗ್ ಕಷ್ಟ ಬರುತ್ತೆ. ಅದೇ ರೀತಿ ಹಾಲಾಹಲ ವಿಷ ಉದ್ಭವವಾದಾಗ ಯಾರು ಕೂಡ ಮುಂದೆ ಬರಲ್ಲ. ಆ ಸಮಯದಲ್ಲಿ ಶಿವಪ್ಪ ನಾನ್ ಸತ್ರು ಪರವಾಗಿಲ್ಲ, ಈ ಲೋಕನ ಉಳಿಸ್ಬೇಕು ಅಂತ ಆ ಸ್ವಾಮಿ ಬಂದು ಆ ಹಾಲಾಹಲನ ಕುಡಿತಾರೆ, ವಿಷವನ್ನ ಕುಡಿತಾರೆ. ಆಗ ಪಾರ್ವತಿ ಮಾತೆ ಬಂದು ಗಂಟ್ಲಲ್ಲೇ ಅದನ್ನ ನಿಲ್ಲೋ ತರ ಹಿಡ್ದಿಟ್ಕೊಂತಾರೆ. ಅಂದ್ರೆ ಶಿವಪ್ಪನ ಒಂದು ಆಲೋಚನೆ, ಆದರ್ಶ ಯಾವ ರೀತಿ ಇದೆ ಅಂತ ನೀವು ಯೋಚನೆ ಮಾಡ್ಬೋದು. ನಾನ್ ಸತ್ರು ಪರವಾಗಿಲ್ಲ, ಈ ಲೋಕ ಉಳಿಬೇಕು ಅನ್ನೋ ಒಂದು ಕರುಣಾಮಯಿ ಶಿವಪ್ಪ. ಅಂದ್ರೆ ನಮ್ ಜೀವನದಲ್ಲೂ ನಾವು ಅದೇ ರೀತಿ ಬದುಕ್ಬೇಕು ಅಂತ, ಒಂದ್ 10 ಲಕ್ಷ ಜನನ್ನ ಯಾರನ್ನ ಉಳಿಸ್ಬೇಕಾದ್ರೆ ನಮ್ ಪ್ರಾಣ ಹೋದ್ರು ಪರವಾಗಿಲ್ಲ ಅನ್ನೋ ರೀತಿನಲ್ಲಿ ನಾವು ಬದುಕೋಣ ಅನ್ಬಿಟ್ಟು ದೇವಸ್ಥಾನದ ಬಗ್ಗೆ ಇತಿಹಾಸ ನಮ್ಮ ಹಿರಿಯರು, ಅರ್ಚಕರು ಎಲ್ಲಾರು ತಿಳಿಸ್ಕೊಡ್ತಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ.
ಇದು 30ನೇ ವರ್ಷ ಇದು. 29 ವರ್ಷದ ಹಿಂದೆ ಕಡಲೆಕಾಯಿ ಪರಿಷೆಯನ್ನ ಒಂದು ಮೂಟೆ ರೂಪಾಂತರದಿಂದ ಇದನ್ನ ಉದ್ಘಾಟನೆ ಮಾಡಿದ್ರು. ಆ ಒಂದು ಮೂಟೆ ಉದ್ಘಾಟನೆ ಮಾಡಿದಾಗ ಆವಾಗ ಒಂದು 100 ಜನ, 150 ಜನ ಬರ್ತಾ ಇದ್ರು. ಅದೇ ತರ ಬೆಳೀತಾ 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 ಒಂದು ಮೂಟೆಯಿಂದ ಅದು 5 ಮೂಟೆ ಆಯ್ತು, 5 ಮೂಟೆಯಿಂದ 10 ಮೂಟೆ ಆಯ್ತು, 10 ಮೂಟೆಯಿಂದ 20 ಮೂಟೆ ಆಯ್ತು, ಇವತ್ತು 30 ಮೂಟೆ ಆಗ್ತಾ ಇದ್ದೀವಿ. ಅದೇ ತರ ಜನ 150 ಜನದಿಂದ ಇವತ್ತು 1.5 ಲಕ್ಷ ಜನದವರೆಗೂ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಮ್ಮ ಈ ಪರಿಷೆಗೆ ಬಂದು ಹೋಗ್ತಾರೆ. ಒಂಥರ ದೊಡ್ಡಬಳ್ಳಾಪುರದಲ್ಲಿ ಹಬ್ಬದ, ಕಾರ್ತಿಕ್ ಕಡೆ ಸೋಮವಾರ ಹಬ್ಬದ ವಾತಾವರಣ ಎಲ್ಲ ಕನ್ನಡ ರಾಜ್ಯೋತ್ಸವ ಈ ತರ ನಡ್ಕೊಂಡ್ ಬರ್ತಾ ಇದೆ. ಅದೇ ತರ ದೇವಸ್ಥಾನದ ಬಂದು ನಮ್ಮ ಈಶ್ವರ ಈ ದೇವಸ್ಥಾನದ ಬಂದು 60ರಿಂದ 65 ವರ್ಷದ ಇತಿಹಾಸ. ಆ ದೇವಸ್ಥಾನದಲ್ಲಿ ಆ ಸ್ವಾಮಿ ಇರೋದು, ಒಳಗಡೆ ಸ್ವಾಮಿ ಕೂತಿರೋದು ಲಿಂಗ ಹೆಸರುಘಟ್ಟದಿಂದ ಹಿರಿಯರು ಅವಾಗ 65 ವರ್ಷದ ಹಿಂದೆಗಡೆ ಹಿರಿಯರು ಹೆಸರುಘಟ್ಟದ ಕೆರೆಯಲ್ಲಿ ಇದ್ದಿದ್ದನ್ನ ತಗೊಂಬಂದು ಇಲ್ಲಿ ಬಸವನಗುಡಿ ಕುಂಟೆ ಇತ್ತು, ಆ ಕುಂಟೆಯಲ್ಲಿ ಬಿಟ್ಟಿದ್ರು.
ಆ ಕುಂಟೆಯಲ್ಲಿ ಇದ್ದಾಗ ಇದು ಬಿಟ್ಟು ಸುಮಾರು ವರ್ಷಗಳು ನೋಡ್ಕೊಂಡು ಅಲ್ಲಿ ಹಿರಿಯರು ಇರಪ್ಪ ಲಿಂಗನ ಒಂದು ಪ್ರತಿಷ್ಠಾಪನೆ ಮಾಡೋಣ, ಒಂದು ಇದ್ ಕಟ್ಟೋಣ ಅಂತ ಚಿಕ್ಕದಾಗಿ ಒಂದು ದೇವಸ್ಥಾನ ಕಟ್ಟಿ ಇಷ್ಟು ಮಾತ್ರ ಮಾಡಿದ್ರು. ಅವತ್ತಿಂದನೂ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಐತೆ.
ಅಯ್ಯಪ್ಪ ಬಸವಣ್ಣ.
ಮೂಲನೇ ಬೈಲು ಬಸವಣ್ಣ.
ಬೈಲು ಬಸವಣ್ಣ ಅಯ್ಯಪ್ಪನ ಹೆಸರ ಮೇಲೆ ಪೂಜೆ ನಡೀತಾ ಇರೋದು, ಜಾತ್ರೆ ನಡೀತಾ ಇರೋದು.
ಪೂಜೆ ಇವಾಗ ಕಳೆಗಾಲ ನಡೀತಾ ಇರೋದು.
ದೊಡ್ಡಬಳ್ಳಾಪುರ ತಾಲೂಕು, ದೊಡ್ಡಬಳ್ಳಾಪುರ ಹಳ್ಳಿ ಜನ ಎಲ್ಲರೂ ಸೇರಿ ಮಾಡುವಂತ ಕಾರ್ಯಕ್ರಮ. ಎಲ್ಲರೂ ಅದೇ ತರ ನಮ್ಗೆ ಸಹಕಾರ ಕೊಟ್ಟು ವರ್ಷದಿಂದ ವರ್ಷಕ್ಕೆ ಕಾರ್ಯಕ್ರಮ ಚೆನ್ನಾಗ್ ಆಗ್ತಾ ಐತೆ. ಇನ್ ಮುಂದಕ್ಕೂ ಹಂಗೆ ಆಗ್ಲಿ ಅಂತ ಎಲ್ಲಾರು ಸಹಕರಿಸ್ತಾವ್ರೆ. ಅದೇ ನಮ್ಗೆ ಒಂದು ಶಕ್ತಿ ಕೊಟ್ಟಂಗೆ.
ಸ್ವಾಮಿಗೆ 108 ಬಿಂದಿಗೆ ನೀರು ಅಭಿಷೇಕ ಮಾಡ್ತಾರೆ. ಪ್ರತಿ ವರ್ಷನೂ ಮಾಡ್ತಾರೆ. ಯಾವಾಗ ಮಾಡ್ತಾರಪ್ಪ ಅಂದ್ರೆ ಮಳೆ ಬರದೇ ಇದ್ದಾಗ. ಮಳೆ ಬರದೇ ಇದ್ದಾಗ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು 108 ಬಿಂದಿಗೆ ಇಲ್ಲಿ ಮತ್ತೆ ಅರಮಲ್ಗೆ ಸರ್ಕಲ್ ಅಲ್ಲಿ ಒಂದು ಕಲ್ಲಿದೆ, ಆ ಕಲ್ಲಿಗೆ ಅಭಿಷೇಕ ಮಾಡಿದ ದಿವಸ 100ಕ್ಕೆ 101 ಭಾಗ ಮಳೆ ಬಂದಿರೋ ಉದಾಹರಣೆ ಇವಾಗೂ ಇದೆ. ರೀಸೆಂಟ್ ಆಗಿ ಮೊನ್ನೆನೂ ಇದ್ರ ಬಗ್ಗೆ ಅಭಿಷೇಕ ಮಾಡಿ ಹೋದಾದ್ಮೇಲೆ 6 ಗಂಟೆಗೆ ಮಳೆ ಬಂದಿರೋ ಉದಾಹರಣೆ ಈ ತರ ಇದೆ. ಮತ್ತೆ ಇನ್ನೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಟ್ರಸ್ಟ್ ಪರವಾಗಿ ಕೇಳ್ಕೊಂತಾ ಇದ್ದೀನಿ.
ಇಂದ ಕಡಲೆಕಾಯಿಯನ್ನು ಉಚಿತವಾಗಿ ಹಂಚ್ತೀವಿ. ಇದು ಒಂದು ಬಹಳ ಆದ್ರೆ ಭಕ್ತಾದಿಗಳು ಸಹ ಕೊಟ್ರು ಆದ್ರೆ ಉಚಿತವಾಗಿ ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ಹಂಚೋದು ಇದು ಬಹಳ ವಿಶೇಷತೆ. ಯಾಕಂದ್ರೆ ರಸಾಯನ ಮಾಡ್ಕೊಡ್ತೀವಿ, ಪ್ಲಸ್ ಇದು ಕೊಡ್ತೀವಿ, ಆದ್ರೆ ಇದು ಒಂದು ವಿಶೇಷತೆ.